ಇಪ್ಪತ್ತೈದನೇ ಇಸ್ವಿಯ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಸಮಾರಂಭದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ವಿಶೇಷವಾಗಿ ತಾಲೂಕು ಆಡಳಿತದ ಪರವಾಗಿ, ತಾಲೂಕಿನ ಎಲ್ಲರ ಪರವಾಗಿ, ಪುಟಾಣಿ ಮಕ್ಕಳು ತಾವೆಲ್ಲ ಶಾಲೆಯ ಮಕ್ಕಳೇನು ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ನಾಡಗೀತೆಯ ನೂರರ ಸಂಭ್ರಮವನ್ನ ತಾವೆಲ್ಲ ಬಂದು ನಮ್ಮೊಟ್ಟಿಗೆ ಆಚರಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಎಲ್ಲ ಮಕ್ಕಳಿಗೆ, ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ, ಎಲ್ಲ ರೈತಪರ ಸಂಘಟನೆಗಳಿಗೆ, ಎಲ್ಲ ನಮ್ಮ ತಾಲೂಕಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರದಿಂದ ಇವತ್ತು ತುಂಬಾ ಖುಷಿಯಾದಂತಹ ವಿಷಯ, ನಮ್ಮ ತಾಲೂಕಿನ ಇಬ್ಬರಿಗೆ ಏನು ಎಚ್ ಎಲ್ ಪುಷ್ಪಾರವರು ಹೊಸಳ್ಳಿ ಗ್ರಾಮದ ಲೇಖಕಿ, ಅವರಿಗೆ ಸನ್ಮಾನಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದೆ. ಅದೇ ರೀತಿಯಲ್ಲಿ ಪೆನ್ ಓಬ್ಲೈರವರು ನಮ್ಮ ಸಿಂಪಾಡಿಪುರದ ಬಗ್ಗೆ ಬೇಕಾದಷ್ಟು ನ್ಯೂಸ್ ಪೇಪರ್ಗಳಲ್ಲಿ ಎಲ್ಲ ಕಡೆ ಇಡೀ ನಮ್ಮ ರಾಜ್ಯದಲ್ಲಿ ವೀಣೆ ತಯಾರಿಕೆ ಆಗುವಂತ ಏಕೈಕ ಜಾಗ ಸಿಂಪಾಡಿಪುರ. ಹಲಸಿನ ಮರಗಳಲ್ಲಿ ಅವರೇನು ವೀಣೆಗಳನ್ನ ತಯಾರು ಮಾಡಿ ಇಲ್ಲಿಂದ ತಮಿಳುನಾಡಿಗೆ ಮತ್ತು ಆಚೆ ಎಕ್ಸ್ಪೋರ್ಟ್ ಆಗುವಂಥದ್ದು, ಈವನ್ ಚೈನಾಗೂ, ಚೈನಾ, ಜಪಾನ್ ಈ ಕಡೆನೂ ವೀಣೆಗಳನ್ನ ಎಕ್ಸ್ಪೋರ್ಟ್ ಮಾಡುವಂತ ಕಲೆ ಇರುವಂತ ಕುಶಲ ಕುಶಲಕರ್ಮಿಗಳು ಇವತ್ತು ಅವರನ್ನ ಅವರಲ್ಲೊಬ್ರು ತೊಂಬತ್ತೈದು ವರ್ಷದ ಪೆನ್ನೋಬ್ಲೈನವ್ರನ್ನ ನಮ್ಮ ರಾಜ್ಯದ ಸರ್ ರಾಜ್ಯ ಸರ್ಕಾರದ ವತಿಯಿಂದ ಅವ್ರಿಗೂ ಸಹ ಇವತ್ತು ಸನ್ಮಾನಕ್ಕೆ ಆಯ್ಕೆ ಮಾಡಿರುವಂಥದ್ದು ಅತ್ಯಂತ ಸಂತಸದ ವಿಷಯ. ಮಕ್ಕಳು ಇವತ್ತು ಹೆಚ್ಚಾಗಿರೋದ್ರಿಂದ ಮಕ್ಕಳಿಗೆ ಸಂಕ್ಷಿಪ್ತವಾಗಿ ಎರಡು ಮಾತುಗಳನ್ನ ಹೇಳಿ ನನ್ನ ಭಾಷಣವನ್ನ ಮುಗಿಸ್ತೀನಿ. ಈಗಾಗಲೇ ಇತಿಹಾಸದ ಬಗ್ಗೆ, ನಮ್ಮ ರಾಷ್ಟ್ರ ನಮ್ಮ ನಾಡಗೀತೆ ಬಗ್ಗೆ, ನಮ್ಮ ರಾಜ್ಯೋತ್ಸವದ ಬಗ್ಗೆ ನಮ್ಮ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಈಗಾಗಲೇ ಮಾತಾಡಿದ್ದಾರೆ. ನಾನು ಹೆಚ್ಚಾಗಿ ಮಾತಾಡಕ್ಕೆ ಹೋಗಲ್ಲ. ಇವತ್ತು ಇಡೀ ವಿಶ್ವದಲ್ಲಿ ಕರ್ನಾಟಕಕ್ಕೆ ಅದರದೇ ಆದಂತಹ ಹೆಸರಿದೆ. ನಮ್ಮ ದೇಶದಲ್ಲಿ ಬೆಂಗಳೂರಿಗೆ, ಕರ್ನಾಟಕಕ್ಕೆ ಅದರದೇ ಆದಂತಹ ಒಂದು ವಿಶೇಷವಾದಂತಹ ಸ್ಥಾನಮಾನ ಇದೆ. ಅದನ್ನ ಮುಂದುವರಿಸ್ಕೊಂಡು ಕಾಪಾಡ್ಕೊಂಡು ಹೋಗ್ಬೇಕು ಅಂದ್ರೆ ನಮ್ಮ ಮುಂದಿನ ಪೀಳಿಗೆಯಲ್ಲಿ ಈ ಎಲ್ಲ ಹೆಚ್ಚಿನ ಜವಾಬ್ದಾರಿ ಅವ್ರ ಕೈಯಲ್ಲಿರುತ್ತೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಬೇಕಾದಷ್ಟು ಯೋಜನೆಗಳನ್ನ ಮಾಡ್ತಾರೆ. ಈ ನಮ್ಮ ಭಾಷೆಯ ಪರವಾಗಿ, ಕನ್ನಡ ಭಾಷೆಯ ಪರವಾಗಿ, ನಮ್ಮ ರಾಜ್ಯದ ಪರವಾಗಿ ಸರ್ಕಾರಗಳು ಕೆಲಸಗಳು ಮಾಡ್ತಾ ಇರ್ತವೆ. ಇದ್ರ ಜೊತೆಗೆ ಭಾಷೆಯನ್ನ ಕಾಪಾಡಬೇಕು, ನಮ್ಮ ಸಮಾಜವನ್ನ, ನಮ್ಮ ತಾಲೂಕನ್ನ, ನಮ್ಮ ರಾಜ್ಯವನ್ನ ನಾವು ಸುಭದ್ರವಾಗಿಡ್ಬೇಕು ಅಂದ್ರೆ ನಾವೆಲ್ಲ ಒಳ್ಳೆಯ ನಾಗರಿಕರಾಗಿ, ಒಳ್ಳೆಯ ಮಕ್ಕಳಾಗಿ, ತಂದೆ ತಾಯಿಯಂದ್ರಿಗೆ ಗೌರವವನ್ನ ಕೊಟ್ಕೊಂಡು ನಮ್ಮ ಭಾಷೆಗೆ, ನಮ್ಮ ಕಲೆಗೆ, ನಮ್ಮ ಸಂಸ್ಕೃತಿಗೆ, ನಮ್ಮ ನೆಲ ಜಲ ಎಲ್ಲದಕ್ಕೂ ಉತ್ತಮವಾದಂತ ಬೆಲೆಯನ್ನ ಕೊಟ್ಕೊಂಡು, ಅದು ಗೌರವವನ್ನ ಕೊಟ್ಕೊಂಡು, ಯಾರೇ ಈ ನಮ್ಮ ಭಾಷೆಯ ವಿಚಾರದಲ್ಲಾಗ್ಬೋದು, ನಮ್ಮ ನಾಡಿನ ವಿಚಾರದಲ್ಲಾಗ್ಬೋದು, ಯಾರೇ ಅದ್ರಲ್ಲಿ ಅಪಸ್ವರ ಎತ್ತರೂ ಸಹ ನಮ್ಮೆಲ್ಲರ ಜವಾಬ್ದಾರಿ ಅದ್ರ ವಿರು ಅದ್ರ ವಿರುದ್ಧವಾಗಿ ತಿರುಗಿಬೀಳುವಂಥದ್ದಾಗುತ್ತೆ. ಅದನ್ನ ಕಾಪಾಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮೆಲ್ಲರದು ಆಗುತ್ತೆ. ಮುಂದಿನ ದಿನಗಳಲ್ಲಿ ತಾವೆಲ್ಲ ಯುವಕರಾಗಿ, ಮುಂದಿನ ಪೀಳಿಗೆಯಲ್ಲಿ ತಾವೆಲ್ಲ ಈ ಕನ್ನಡ ಭಾಷೆಯನ್ನ ಕಟ್ಲಿಕ್ಕೆ, ಕನ್ನಡ ನೆಲವನ್ನ, ಜಲವನ್ನ ಮತ್ತು ಭಾಷೆಯನ್ನ ಉಳಿಸ್ಲಿಕ್ಕೆ ತಮ್ಮೆಲ್ಲರ ಸೇವೆ ಸಹ ಈ ಒಂದು ಕನ್ನಡಾಂಬೆಗೆ ಇರ್ಲಿ ಅಂತ ಹೇಳ್ತಾ, ಇನ್ನು ಹತ್ತಾರು ಜನ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋರು ನಮ್ಮ ತಾಲೂಕಿಂದ ಬರ್ಲಿ. ಹೆಚ್ಚಿನ ಸಾಮಾಜಿಕವಾಗಿ ಈ ಏನು ಕವಿಗಳಾಗಿ, ವಿಜ್ಞಾನಿಗಳಾಗಿ, ಯಾಕಂದ್ರೆ ಇವತ್ತು ಕೇವಲ ದುಡ್ಡಿಗೆ ಮಾತ್ರ ಪ್ರಾಮುಖ್ಯತೆ ಇರೋದ್ರಿಂದ ನಮ್ಮ ಭಾಷೆಯ ಬಗ್ಗೆ, ನಮ್ಮ ಲೇಖನಗಳ ಬಗ್ಗೆ, ನಮ್ಮ ವಿವಿಧ ಏನು ನಮ್ಮ ಲೇಖನಗಳೇನೇನಿದಾವೆ ಅದನ್ನು ಓದೋವಂಥದ್ದು ಕಮ್ಮಿ ಆಗ್ತಾ ಇದೆ. ಹಾಗಂತ ಹಾಗಾಗಿ ಮಕ್ಕಳು ಅದನ್ನ ಓದಿ ಮುಂದಿನ ದಿನಗಳಲ್ಲಿ ಕವಿಗಳಾಗ್ಲಿಕ್ಕೆ, ಏನು ಸಂಶೋಧಕರಾಗ್ಲಿಕ್ಕೆ, ವಿಜ್ಞಾನಿಕರಾಗ್ಲಿಕ್ಕೆ ತಾವೆಲ್ಲ ಶ್ರಮ ಪಡಬೇಕು ಅಂತ ಕೋರ್ಕೊಳ್ತಾ ಎಲ್ರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.